ಕಳೆದ ನಾಲ್ಕು ವರ್ಷದಿಂದ ನಾವು ಹಲಸಿನ ಮೇಳವನ್ನು ಆಯೋಜಿಸ್ತಾ ಬಂದಿದ್ದೇವೆ. ಇದರ ಮುಖ್ಯ ಉದ್ದೇಶ ಅಂತಂದರೆ, ಆ್ಯಕ್ಚುಲಿ ನಾವು ಇಚ್ಚ ಇಷ್ಟುವರೆಗೂ ಏನಾಗುತ್ತೆ ಅಂದರೆ ಪ್ರೊಡಕ್ಷನ್ ಬಗ್ಗೆ ತುಂಬ ಒತ್ತು ಕೊಡ್ತೀವಿ. ಅಂದರೆ ಬೆಳೆ ಹೇಗೆ ಬಳಸಬೇಕು, ಹೇಗೆ ಮಾಡಬೇಕು, ಎಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀವಿ. ಮಾರ್ಕೆಟಿಂಗ್ ಬಗ್ಗೆ ನಾವು ಹೆಚ್ಚು ಒತ್ತು ಕೊಟ್ಟಿಲ್ಲ. ಅದಕ್ಕೋಸ್ಕರ ಈ ಮೇಳವನ್ನು ಒಂದು ಆಯೋಜಿಸಿ ಈ ಮೇಳದ ಮುಖಾಂತರ ಬೆಳೆದಿರ್ತಕ್ಕಂಥ ರೈತನಿಗೆ ಒಂದು ಉತ್ತಮ ಮಾರುಕಟ್ಟೆ ಒದಗಿಸಲಿಕ್ಕೋಸ್ಕರ ಈ ಒಂದು ಮೇಳಗಳು ಸಹಕಾರಿಯಾಗ್ತದೆ. ಹಾಗೆ ಒಂದು ನರ್ಸರಿ ಆಗ್ಬೋದು, ಅವರು ಕೂಡ ನರ್ಸರಿಯಲ್ಲಿ ನಮ್ಮಲ್ಲಿ ಟ್ರೈನಿಂಗ್ ಪಡೀತಾರೆ. ನ ಟ್ರೈನಿಂಗ್ ಪಡೆದ ನಂತರ ಗಿಡಗಳು ಉತ್ಪಾದನೆ ಆಗುತ್ತೆ. ಆ ಗಿಡಗಳ ಮಾರಾಟ ಮಾಡ ಮಾರಾಟಕ್ಕೆ ಅವರು ತುಂಬ ಕಷ್ಟಪಡ್ತಾರೆ. ಸೊ ಹಾಗಾಗಿ ಇಲ್ಲಿ ಒಂದೇ ಸೂರಿನ ಅಡಿಯಲ್ಲಿ ಎಲ್ಲವೂ ಕೂಡ ಸಿಗ್ತದೆ. ಒಂದು ಗ್ರಾಹಕ ಬರ್ತಾನೆ, ಮತ್ತು ಪ್ರೊಡ್ಯೂಸರ್ ಇರ್ತಾನೆ, ಮತ್ತು ರೈತ ಕೂಡ ಬರ್ತಾನೆ. ಸೊ ಹಾಗಾಗಿ ಎಲ್ಲರಿಗೂ ಒಂದು ಮಧ್ಯವರ್ತಿಯಾಗಿ ಈ ಒಂದು ಮೇಳ ಸಂಘಟಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಸ್ವಸಹಾಯ ಸಂಘದ ಸದಸ್ಯರು ಅನೇಕ ಜನರಿದ್ದಾರೆ. ಮನೆಯಲ್ಲಿ ತುಂಬ ಅಡುಗೆ ಐಟಮ್ಸ್ ಮಾಡ್ತಾರೆ, ಹಪ್ಪಳ, ಸಂಡಿಗೆ, ಎಸ್ಪೆಷಲಿ ಹಲಸಿಂದು ಹಲಸಿನ ಹಪ್ಪಳ ಇದೆಲ್ಲ ಮಾಡ್ತಾಯಿದ್ದಾರೆ. ಅವರಿಗೆ ಮಾರು ಮಾರುಕಟ್ಟೆ ಇದೊಂದು ಮೇಳ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಚಾನ್ಸೇ ಇಲ್ಲ. ಬೇರೆಯವರಾದರೆ ಅವರು ದೊಡ್ಡ ದೊಡ್ಡ ಲೈನ್ ಹಿಡಿದು ಲೈನ್ ಸೇಲಿಗೆ ಹೋಗಿ ಮಾಡ್ತಾರೆ. ಆದರೆ ಸ್ವಸಹಾಯ ಸಂಘದ ಮಹಿಳೆಯರು ಭಾಳ ಕಡಿಮೆ ಮಟ್ಟದಲ್ಲಿ ಉತ್ಪಾದನೆ ಇರ್ತದೆ. ಬಟ್ ಅದನ್ನು ಮಾರಾಟಕ್ಕೆ ಅವರಿಗೆ ಬೇರೆ ಎಲ್ಲೂ ಕೂಡ ಅವಕಾಶ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಇಂಥ ಒಂದು ಮೇಳ ತುಂಬ ಸಹಕಾರಿಯಾಗುತ್ತೆ.
ರಾಮನಗರ ಜಿಲ್ಲೆಯಲ್ಲಿ ಮೂವತ್ತ್ಮೂರು ಸಾವಿರ ಹೆಕ್ಟೇರ್ ಮಾವು ಇದೆ. ಆ ಮಾವಲ್ಲಿ ಇಪ್ಪತ್ತೈದು ಸಾವಿರ ಆಲ್ಪನ್ಸೆ ಮತ್ತು ಇತರೆ ಜಾತಿಯ ಉಪಜಾತಿಯ ಮಾವು ಬೆಳೆಗಳ ತಳಿಗಳಿವೆ. ಇಲ್ಲಿ ನಮ್ಮ ದಕ್ಷಿಣ ಇಂಡಿಯಾದಲ್ಲಿ ಮೊದಲನೇದು ಕೋಲಾರ, ಎರಡನೇದು ರಾಮನಗರ. ಈ ರೀತಿಯಾಗಿ ರಾಮನಗರದಲ್ಲಿ ಮಾವು ಮತ್ತು ತೆಂಗು ಉತ್ಪಾದಕ ಕಂಪ್ನಿಗಳಿವೆ. ಈ ಕಂಪ್ನಿ ಮುಖಾಂತರ ನಮ್ಮನ್ನು ಉತ್ತೇಜನ ಮಾಡಿ ಈ ಮಾವು ಮೇಳದಲ್ಲಿ ಭಾಗವಹಿಸಲು ಕಳಿಸ್ತಾರೆ. ಅಂದರೆ ಇದು ನಮ್ಮ ಈ ವರ್ಷದ ಮೇಳದಲ್ಲಿ ಏಳನೇ ಮೇಳ ಇದು. ಇದಕ್ಕಿಂತ ಮುಂಚೆ ಮಡಿಕೇರಿ, ಮೈಸೂರು, ಬೆಂಗಳೂರಲ್ಲಿ ಮೇಳ ಮಾಡಿದ್ವು. ಮತ್ತು ಉಡುಪಿ ಮತ್ತು ಮಂಗಳೂರು ಕದ್ರಿ ಪಾರ್ಕಲ್ಲಿ ಮೇಳ ಮಾಡಿದ್ದೀವಿ. ಒಳ್ಳೆ ರೆಸ್ಪಾನ್ಸಿಬಲ್ ಸಿಕ್ಕಿದೆ.
ವಿವಿಧ ಬಗೆಯ ಹಲಸಿನ ಹಲಸುಗಳು, ಮಾವಿನ ಹಣ್ಣುಗಳು ಮತ್ತು ಡ್ರ್ಯಾಗನ್ ಫ್ರೂಟ್ಸು, ಬಟರ್ ಫ್ರೂಟ್ಸು, ಹೀಗೆ ಹಲವಾರು ಹಲಸು ಮತ್ತು ಹಣ್ಣುಗಳು ಈ ಹಲಸು ಮತ್ತು ಹಣ್ಣು ಮೇಳಕ್ಕೆ ಬಂದಿದೆ. ಆ ಹಲಸುಗಳು ಕೂಡ ವಿವಿಧ ವೆರೈಟಿ ಬಂದಿದೆ. ನಾಗ ಹಲಸು ಮತ್ತು ಬ ಚಂದ್ರು ಮತ್ತು ಬಕ್ಕೆ, ರುದ್ರಾಕ್ಷಿ, ಹೀಗೆ ಹಲವು ಬಗೆಯ ಹಲಸಿನ ಹಣ್ಣುಗಳು ಈ ಹಲಸು ಮೇಳಕ್ಕೆ ಬಂದಿದೆ ಅಂತ ಹೇಳ್ಬೋದು. ಮತ್ತು ಹಲಸಿನ ಹಣ್ಣಿನ ಹೋಳಿಗೆ ಇದು ತುಂಬ ಅಪರೂಪ, ಯಾಕಂದರೆ ಇಲ್ಲಿ ಹಲಸಿನ ಹಣ್ಣಿನ ಹೋಳಿಗೆ ಮಾಡೋದೇ ತುಂಬ ಕಡಿಮೆ ಈ ಭಾಗದಲ್ಲಿ. ಸ್ವಲ್ಪ ಘಟ್ಟದ ಸೈಡ್ ಆ ಕಡೆ ಎಲ್ಲ ಮಾಡ್ತಾರೆ ರೆಗ್ಯುಲರ್ ಆಗಿ, ಬಟ್ ಇಲ್ಲಿ ಮಾಡೋದು ಕಡಿಮೆ. ಅದನ್ನು ತಿನ್ನಲಿಕ್ಕೆ ಒಂದು ಅವಕಾಶ ಸಿಕ್ತು.
ನಾವು ಸ್ವಸಹಾಯ ಸಂಘದ ವತಿಯಿಂದ ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರದಲ್ಲಿ ಟ್ರೈನಿಂಗ್ ತಗೊಂಡು ತುಂಬ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಿತ್ತು. ಅದರಲ್ಲಿ ಉಪ್ಪಿಟ್ಟು ಪಚ್ಚಡಿ ಮೇನ್, ಇದು ತುಂಬ ಡಿಮ್ಯಾಂಡ್ ಇತ್ತು. ಸಂಘ ಎಲ್ಲೆಲ್ಲ ಹಲ್ಸಿನಕಾಯಿ ಬಿದ್ದು ಹಾಳಾಗತ್ತೆ, ಅದರಿಂದ ಹಾಳಾಗೋದು ಬೇಡ ಅಂತೇಳಿ ಅದ್ರ ಬಗ್ಗೆ ಟ್ರೈನಿಂಗ್ ತಗೊಂಡು ಇದರ ಪ್ರಾಡಕ್ಟ್ ಎಲ್ಲ ರೆಡಿ ಮಾಡ್ತಿತ್ತು. ನಮ್ಮಲ್ಲಿ ತುಂಬ ಖಾದ್ಯಗಳಿತ್ತು. ಹಲ್ಸಿನ ಇಲ್ಲೇ ರೆಡಿ ಮಾಡಿ ಕೊಡುವಂಥದ್ದು ಬಿಸಿ ಬಿಸಿಯಾಗಿತ್ತು. ಮಂಚೂರಿ, ಕಬಾಬು, ಹಲ್ಸಿನಕಾಯಿದು, ಹಲ್ಸಿನಕಾಯಿ ಪೋಡಿ, ಹಲಸಿನ ಹಣ್ಣಿನ ಮುಳುಕ, ಪಾಯಸ, ಕೇಸರಿ ಬಾತ್, ತುಂಬ ಖಾದ್ಯಗಳನ್ನು ರೆಡಿ ಮಾಡಿತ್ತು. ಇದರಿಂದ ನಮ್ಮ ಮಹಿಳೆಯರಿಗೆ, ಸಣ್ಣ ಉದ್ಯಮದಾರಗಳಿಗೆ ತುಂಬ ಹೆಲ್ಪ್ ಆಯ್ತು.
ಆ್ಯಕ್ಚುಲಿ ನನಗೆ ಗೊತ್ತೇ ಇರಲಿಲ್ಲ ಇದು. ಫೇಸ್ಬುಕ್ಕು, ವಾಟ್ಸಪ್ಪಲ್ಲೆಲ್ಲ ಬರ್ತಾಯಿತ್ತು ಹಲಸು ಮಾವಿನ ಮೇಳ ಬ್ರಹ್ಮಾವರದಲ್ಲಿದೆ ಅಂತ. ಸೊ ಫಸ್ಟ್ ಟೈಮ್ ನಾನಿಲ್ಲಿ ಬಂದಿರೋದು, ಬಹಳ ಖುಷಿಯಾಯಿತು. ತುಂಬ ವೆರೈಟಿಯ ಫುಡ್ ಐಟಮ್ಸ್ ಕೂಡ ಇತ್ತು. ತುಂಬ ಎಂಜಾಯ್ ಮಾಡಿದ್ವಿ ನಾವು ಆಲ್ಮೋಸ್ಟ್.
ಸ್ಪೆಷಲ್ಲು ಇದು ಹಲಸಿದು ಬಿರಿಯಾನಿ.
ಹಾಂ, ಹಲಸಿನ ಹಲಸಿನ ಬಿರಿಯಾನಿ, ಆಮೇಲೆ ಹಲಸಲ್ಲಿ ಮಾಡಿದಂಥದ್ದು ಒಂದು ನಾಲ್ಕೈದು ಐಟಮ್ಗಳು, ಡ್ರೈ ಐಟಮ್ಗಳು ತುಂಬ ಖುಷಿಯಾಯಿತು.
ಓಕೆ, ಹಾಂ, ಅದು ಸೂಪರ್ ಇತ್ತು.